Hi hello, ನಾನು ನಿಮ್ಮ Arun Kumar N keyboard YouTube channel ಇಂದ ಮಾತಾಡ್ತಾ ಇದ್ದೀನಿ. ಈ ದಿನ ಮತ್ತೊಂದು ಸಂಗೀತ ಸಂಚಿಕೆಯಲ್ಲಿ ಕುರುಕ್ಷೇತ್ರ ಪೌರಾಣಿಕ ನಾಟಕದಲ್ಲಿ ಬರುವ ಅಭಿಮನ್ಯುವಿನ Mandara hoove baa ಎಂಬ ಹಾಡನ್ನು ಹಾರ್ಮೋನಿಯಂ ಅಲ್ಲಾಗಲಿ ಕೀಬೋರ್ಡ್ ನಲ್ಲಾಗಲಿ ಯಾವ ರೀತಿ ನುಡಿಸುವುದು ಎಂದು ತೋರಿಸುತ್ತಿದ್ದೇನೆ. Mandara hoove baa, ಸಿಂಧೂರ ರಾಣಿ ಬಾ, ಬಾ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. Mandara hoove baa, ಸಿಂಧೂರ ರಾಣಿ ಬಾ, ಬಾ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಕಣ್ಣೆರಡು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಗೆಯು ಸಂಪಿಗೆಯು, ನೀನಗಲು ಹೂವನಗು. ಕಣ್ಣೆರಡು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಗೆಯು ಸಂಪಿಗೆಯು, ನೀನಗಲು ಹೂವನಗು. ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಪೆ ಚಂದ, ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಪೆ ಚಂದ, ನಿನ್ನಂದಕ್ಕೆ ಸೋತೆನಾ ಸೋತೆನಾ. ನಿನ್ನಂದಕ್ಕೆ ಸೋತೆನಾ ಸೋತೆನಾ. Mandara hoove baa, ಸಿಂಧೂರ ರಾಣಿ ಬಾ, ಬಾ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ನಿನ್ನಂತರಂಗವ ನಾನೆಲ್ಲ ಬಲ್ಲೆನು, ನಿಜ ಏಳು ರೂಪಸಿಯೇ ನನ್ನೊಲವೇ ಬೇಡವೇ. ನಿನ್ನಂತರಂಗವ ನಾನೆಲ್ಲ ಬಲ್ಲೆನು, ನಿಜ ಏಳು ರೂಪಸಿಯೇ ನನ್ನೊಲವೇ ಬೇಡವೇ. ಬಾ ನನ್ನ ಪ್ರೇಮದ ರಸಿ, ನೋಡುವೆನು ನಿನ್ನನು ಬಳಸಿ. ಬಾ ನನ್ನ ಪ್ರೇಮದ ರಸಿ, ನೋಡುವೆನು ನಿನ್ನನು ಅರಸಿ. ಆನಂದಿಸು ಪ್ರೀತಿಸು ಹೃದಯ ರಾಣಿ, ಆನಂದಿಸು ಪ್ರೀತಿಸು ಹೃದಯ ರಾಣಿ. Mandara hoove baa, ಸಿಂಧೂರ ರಾಣಿ ಬಾ, ಬಾ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಇದೇ ರೀತಿ ಹೆಚ್ಚಿನ ಸಂಗೀತದ ವಿಡಿಯೋಗಳಿಗೆ Arun Kumar N keyboard YouTube ಚಾನೆಲ್ನ ವೀಕ್ಷಿಸಿ ಎಂದು ಹೇಳುತ್ತಾ, ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.